ಇಂದಿನಿಂದ ಮೂರು ದಿನ ಕಾವೇರಿ ನೀರು ಬರುವುದಿಲ್ಲ. ಬೆಂಗಳೂರು ಜಲಮಂಡಳಿ ಜನರಿಗೆ ವಾಟರ್ ಶಾಕ್ ಅನ್ನು ಕೊಟ್ಟಿರುವಂಥದ್ದು. ಮೂರು ದಿನಗಳು ನಗರವಾಸಿಗಳಿಗೆ ನೀರಿನ ಅಭಾವ ಉಂಟಾಗುತ್ತೆ. ಎಸ್, ಇವತ್ತಿನಿಂದ ಮೂರು ದಿನ ಕಾವೇರಿ ನೀರು ಬರುವುದಿಲ್ಲ. ಬೆಂಗಳೂರು ಜಲಮಂಡಳಿ ಜನರಿಗೆ ವಾಟರ್ ಶಾಕ್ ಅನ್ನು ಕೊಟ್ಟಿದೆ. ಮೂರು ದಿನಗಳು ನಗರವಾಸಿಗಳಿಗೆ ನೀರಿನ ಅಭಾವ ಉಂಟಾಗುತ್ತೆ. ಕಾವೇರಿ ಪಂಪಿಂಗ್ ಸ್ಟೇಷನ್ ಅಲ್ಲಿ ಕಾಮಗಾರಿಯ ಹಿನ್ನೆಲೆಯಲ್ಲಿ ಮೂರು ದಿನ ಕಾವೇರಿ ನೀರು ಬರ್ತಾ ಇಲ್ಲ. ಕಾವೇರಿ ಐದನೇ ಹಂತದ ನಿರ್ವಹಣೆಗಾಗಿ ನೀರನ್ನ ಬಂದ್ ಮಾಡಲಾಗಿದೆ. ಸೆಪ್ಟೆಂಬರ್ ಹದಿನೇಳರ ಮಧ್ಯಾಹ್ನ ಒಂದು ಗಂಟೆವರೆಗೆ ನೀರು ಕ್ಲೋಸ್, ಅಂದ್ರೆ ನೀರು ಬರೋದಿಲ್ಲ. ಒಂದು ದಿನ ಕಾವೇರಿ ನೀರು ಬರಲ್ಲ ಅಂತ ಹೇಳಿದ್ರೆ ಜನರ ಪರದಾಟ ಹೇಳೋದಕ್ಕೂ ಕೂಡ ಸಾಧ್ಯವಿಲ್ಲ. ಆದ್ರೆ ಇದೀಗ ಮೂರು ದಿನಗಳ ಕಾಲ ಕಾವೇರಿ ನೀರು ಬರ್ತಾ ಇಲ್ಲ. ಇಂದಿನಿಂದ ಮೂರು ದಿನ ಕಾವೇರಿ ನೀರು ಪೂರೈಕೆ ಬಂದ್ ಆಗ್ತಾ ಇದೆ. ಕಾವೇರಿ ನೀರು ಪಂಪಿಂಗ್ ಸ್ಟೇಷನ್ ಅಲ್ಲಿ ಕಾಮಗಾರಿ ನಡೀತಾ ಇತ್ತು. ಕಾವೇರಿ ಐದನೇ ಹಂತದ ನಿರ್ವಹಣೆಗೋಸ್ಕರ ಕಾವೇರಿ ನೀರನ್ನ ಬಂದ್ ಮಾಡಲಾಗತ್ತೆ. ಜನರು ಹಿಂದೆ ನೀರನ್ನ ಸಂಗ್ರಹಿಸಿ ಇಟ್ಕೊಳ್ಬೇಕು ಅಂತ ಬೆಂಗಳೂರು ಜಲಮಂಡಳಿ ಅಂದ್ರೆ B W S S B ಸಲಹೆಯನ್ನ ಕೊಟ್ಟಿರುವಂಥದ್ದು. ಸೆಪ್ಟೆಂಬರ್ ಹದಿನೈದು, ಹದಿನಾರು, ಹದಿನೇಳು ಅಂತ ಹೇಳಿದ್ರೆ ಇವತ್ತು ಸೋಮವಾರ, ಮಂಗಳವಾರ, ಬುಧವಾರದಂದು ಅಂದ್ರೆ ಈ ಮೂರು ದಿನಗಳ ಕಾರಿ ಕಾಲ ಕಾವೇರಿ ನೀರು ಸರಬರಾಜು ಸ್ಥಗಿತಗೊಳ್ಳುತ್ತೆ. ಕಾವೇರಿ ಐದನೇ ಹಂತದ ಪಂಪಿಂಗ್ ಸ್ಟೇಷನ್ನಿಂದ ನೀರು ಪೂರೈಕೆ ಬಂದ್ ಆಗಲಿದೆ. ಸೆಪ್ಟೆಂಬರ್ ಹದಿನೈದರ ಮಧ್ಯರಾತ್ರಿ ಒಂದರಿಂದ ಸೆಪ್ಟೆಂಬರ್ ಹದಿನೇಳರ ಮಧ್ಯರಾತ್ರಿ ಒಂದು ಗಂಟೆವರೆಗೆ ನೀರು ಬರ್ತಾ ಇಲ್ಲ. ಕಾವೇರಿ ಐದನೇ ಹಂತದಲ್ಲಿ ಅರವತ್ತು ಗಂಟೆ ಕಾವೇರಿ ನೀರು ಪೂರೈಕೆ ಸ್ಥಗಿತವಾಗಲಿದ್ದು, ಕಾವೇರಿ ಒಂದು, ಎರಡು, ಮೂರು, ನಾಲ್ಕನೇ ಹಂತದಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀರು ಪೂರೈಕೆ ಸ್ಥಗಿತವಾಗುತ್ತೆ.